ನಾವು ತಂತ್ರಜ್ಞಾನದ ಮೇಲೆ ಅತಿಯಾದ ಅವಲಂಬನೆ ಆಗಿಬಿಟ್ರೆ ಅದರ ನಿಯಂತ್ರಣದಲ್ಲಿ ನಾವಿರ್ತೀವಿ. ಇವತ್ತು ಆಗ್ತಾ ಇರೋದು ಅದೇ.
ಓದಿನ ಗಟ್ಟಿ ಹಿನ್ನೆಲೆಯಿಂದ ಬಂದವರು ನೀವು. ನೀವು ವಿಜಯ ಕರ್ನಾಟಕ ಸೇರಿದಂತೆ ಇಂಗ್ಲಿಷ್ ಪತ್ರಿಕೆಗಳಲ್ಲಿ ಕೂಡ ಕೆಲಸ ಮಾಡಿದ್ದೀರಾ. ನಿಮ್ಮ ಓದು, ನಿಮ್ಮ ಆಲೋಚನೆ, ನೀವು ನೋಡಿದ, ನೀವು ಕಟ್ಕೊಂಡ ಒಳನೋಟಗಳು ನಿಮ್ಮ ಕೆಲಸಕ್ಕೆ ಸಹಕಾರಿ ಆದ್ವಾ ಸರ್? ಮಾಧ್ಯಮದ ನಿಮ್ಮ ಅನುಭವ.
ಹೌದು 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 ಹೌದು, ಅದು ತುಂಬ ಪ್ರಮುಖವಾದ ಪಾತ್ರ ವಹಿಸಿದ್ದು ಅಂತ ಅನ್ಸುತ್ತೆ. ಯಾಕಂದರೆ ನಾವು ಶಾಲಾ ಕಾಲೇಜುಗಳ ವ್ಯಾಪ್ತಿಯಲ್ಲಿ ಕಲಿಯೋ ಕಾಲಕ್ಕೆ ಒಂದು ಬಗೆಯ ವಿವೇಕವನ್ನು ಕಟ್ಟಿಕೊಳ್ತೇವೆ. ಅದರಿಂದ ಹೊರಗೆ ಬಂದಾಗ ಮಾಧ್ಯಮಗಳಲ್ಲಿ ಕಾರ್ಯನಿರ್ವಹಿಸುವಾಗ ಅಲ್ಲಿ ಒಂದು ಬಗೆಯ ಸಂವೇದನೆಯನ್ನು ಕಲಿತಾ ಹೋಗ್ತೇವೆ. ಮಾಧ್ಯಮಗಳೊಂದು ವಿಶೇಷತೆ ಏನಂತಂದರೆ ಸಮಾಜದ ಜೊತೆಗೆ ಒಂದು ನೇರ ನಂಟನ್ನು ಹೊಂದಿರುವಂಥ ವೈಶಿಷ್ಟ್ಯತೆಯೊಂದಿಗೇ ಎಲ್ಲ ಮಾಧ್ಯಮ ಸಂಸ್ಥೆಗಳ ಐಡೆಂಟಿಟಿ ಇರ್ತದೆ. ನಾವು ಅಲ್ಲಿ ಕೆಲಸ ಮಾಡುವ ಕಾಲಕ್ಕೆ ನೇರವಾಗಿ ಸಮಾಜದ ಜೊತೆಗೆ ನಾವು ನಂಟನ್ನು ಪ್ರತಿಷ್ಠಾಪಿಸಿಕೊಳ್ತೀವಿ. ಅಂದರೆ ಜನರ ಜೊತೆಗೆ ಬೆರೆತು ಮಾತಾಡುವಂಥದ್ದು, ಅದ್ರ ಮುಖಾಂತರ ನಮಗೇನೋ ಒಂದು ಹೊಸ ಸಂಗತಿಗಳು ಗೊತ್ತಾಗುವಂಥದ್ದು, ಅದನ್ನು ವರದಿಗಳ ಮುಖಾಂತರ ಕೊಡುವಂಥದ್ದು, ಲೇಖನಗಳ ಮುಖಾಂತರ ಕಟ್ಟಿಕೊಡುವಂಥದ್ದು, ಇದು ಈ ಕೆಲಸದ ಪ್ರಕ್ರಿಯೆ ಇದೆಯಲ್ಲ, ಇದು ನಮ್ಮೊಳಗಿನ ಸಮಾಜಪರ ಜನಪರ ಸಂವೇದನೆಯನ್ನು ಗಟ್ಟಿಗೊಳಿಸ್ತಾ ಹೋಗುತ್ತೆ. ಯಾವಾಗ ನಮ್ಮೊಳಗೆ ಜನಪರ ಸಂವೇದನೆ ಗಟ್ಟಿಗೊಳ್ತಾ ಹೋಗುತ್ತಲ್ಲ, ನಾವು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪ್ರಮುಖವಾಗಿರುವಂಥ ಪ್ರಯೋಗಗಳನ್ನು ನಡೆಸೋದಕ್ಕೆ ಸಾಧ್ಯ ಆಗ್ತದೆ. ಅವಾಗಲೇ ಬರಹ ಒಂದು ಪ್ರಯೋಗಶೀಲತೆ ಎತ್ತರವನ್ನು ಪಡೆಯೋದಕ್ಕೆ ಸಾಧ್ಯ ಆಗ್ತದೆ. ಮಾಧ್ಯಮಗಳಿಗಿರುವಂಥ ಶಕ್ತಿನೇ ಅದು ಅಂತ. ಆ ಮಾದರಿಗಳು ನಮ್ಮ ಜೊತೆಗಿದ್ದಾಗ ಅದನ್ನು ನೋಡ್ತಾ ನೋಡ್ತಾ ನಾವು ಕೆಲಸ ಮಾಡ್ತಾ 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 ನಮ್ಮದೇ ಆದ ಒಂದು ಪ್ರಯೋಗಶೀಲತೆಯನ್ನು ಕಂಡುಕೊಳ್ತೀವಲ್ಲ, ಅದು ನಮಗೆ ತುಂಬ ದೊಡ್ಡದಾದ ಕಾಣಿಕೆ ಅಂತ ಅನ್ಸುತ್ತೆ. ನಾವು ಮಾಧ್ಯಮ ವೃತ್ತಿಯನ್ನು ಕೆಲಸ ಮಾಡೋ ಕಾಲಕ್ಕೂ ನಿಜ, ಆ ಮಾಧ್ಯಮ ವೃತ್ತಿಯನ್ನು ಬಿಟ್ಟು ಬೋಧನಾ ವೃತ್ತಿಗೆ ಬಂದಾಗಲೂ ಕೂಡ ಅದು ಹೊಸ ಡೈಮೆನ್ಷನನ್ನು ಪಡೆದುಕೊಳ್ತದೆ.
ಬೇರೆ
That is the beauty of media profession as well as teaching profession ಅನ್ಸುತ್ತೆ ನನಗೆ.
ಸರಿ, ಇವಾಗ ನೀವು ಹೇಳಿದ್ರಿ ಮಾಧ್ಯಮ ಅನ್ನೋದು ಜನಪರವಾಗಿ ಜನರ ಜೊತೆ ಸಂವೇದನೆ ಇಟ್ಕೊಂಡು ಬರಲಿಕ್ಕೆ ಸಹಕಾರಿಯಾಗುತ್ತೆ ಅಂತ. ಇವತ್ತಿನ ಮಾಧ್ಯಮ ಎದುರಿಸ್ತಿರೋ ಸವಾಲುಗಳಿದೆಯಲ್ಲ ಸರ್, ಅದು ತುಂಬ ಭಿನ್ನವಾಗಿದೆ. ನೀವು ಹೇಳ್ತಿರೋ ಜರ್ನಲಿಸಮ್ನ ನಾವು ಇವತ್ತು ನೋಡೋಕ್ಕಾಗ್ತಿಲ್ಲ. ಅದು ಜನಪರವಾಗಿ ಮಾತಾಡ್ತಿದೆ ಅನ್ನೋದು ಎಲ್ಲೋ ಒಂದು ಕಡೆ 100ರಲ್ಲಿ ಒಂದು 30% ಆ ಥರ ಜನಪರ ಮತ್ತು ಲಿಂಗ ಸಮಾನತೆಯ ಸಂವೇದನೆಗಳನ್ನ ಇಟ್ಕೊಂಡು ಮಾತಾಡ್ತಿರೋರು ತುಂಬ ಕಡಿಮೆ ಜನ ಅಂತಲೇ ಅನ್ನಿಸ್ತಿದ್ದಾರೆ. ಇವತ್ತಿನ ಜರ್ನಲಿಸ್ಟ್ಗಳಿಗೆ, ಅಂದರೆ ಇವತ್ತಿನ ಪತ್ರಕರ್ತರಿಗೆ, ವರದಿಗಾರರಿಗೆ ಇರೋ ಸವಾಲುಗಳೇನು ಸರ್?
ಅಂದರೆ ಒಂದೊಂದು ಕಾಲಘಟ್ಟ ಒಂದೊಂದು ಬಗೆಯ ಸವಾಲುಗಳನ್ನು ಹಾದು ಬರಬೇಕಾಗ್ತದೆ. ಇದು ಕಾಲದ ಅನಿವಾರ್ಯತೆಯು ಕೂಡ ಹೌದು.
ಹ್ಮ್
ಅಂದರೆ ಈ ಕೊರಗುಗಳು ಇರ್ತವೆ, ಅಂದರೆ ಎಲ್ಲವೂ ಸರಿ ಇಲ್ಲ ಅನ್ನುವ ಕೊರಗುಗಳು ಇರ್ತವೆ.
ಹ್ಮ್
ಬಟ್ ನಾನು ಅದನ್ನು ಈ ಬಿಕ್ಕಟ್ಟನ್ನು ಹೆಂಗೆ ನೋಡ್ತೀನಿ ಅಂತಂದರೆ, ನಾವು ಆ ಕೊರಗುಗಳ ಮಧ್ಯೆ ನಿಂತುಕೊಂಡು ಅವುಗಳನ್ನು ಹೇಗೆ ಎದುರುಗೊಳ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್.
ಹ್ಮ್ ಹ್ಮ್.
ಅವಾಗ ನಮಗೆ ಮುಖ್ಯ ಆಗೋದು ನಮ್ಮ ಫೌಂಡೇಶನ್. ನಮ್ಮ ಅದು ಫೌಂಡೇಶನ್ ಇತಿಹಾಸದ ಮುಖಾಂತರ ಬರ್ಬೋದು, ನಮ್ಮ ಕಲ್ಚರ್ ಮುಖಾಂತರ ಬರ್ಬೋದು. ಅದನ್ನು ನಾನು ಹೇಗೆ ಗ್ರಹಿಸ್ಕೊಳ್ತೀನಿ ಅನ್ನೋದ್ರ ಮೇಲೆ ನಾನು ತುಂಬ ಆಪ್ಟಿಮಿಸ್ಟಿಕ್ ಪ್ರಯೋಗಗಳನ್ನು ಮಾಡ್ತಾ ಹೋಗ್ತೇನೆ. ಅಂದರೆ ಈ ಹೊಸ ಕಾಲಘಟ್ಟ ಅಂತ ಬಂದಾಗ ಹೊಸ ಸವಾಲುಗಳ ಜೊತೆಗೆ ಇರಲೇಬೇಕಾಗ್ತದೆ. ಅದು ತಾಂತ್ರಿಕವಾಗಿರುವಂಥ ಸವಾಲುಗಳಿರ್ತವೆ, ಕಂಟೆಂಟ್ ಸೆಂಟ್ರಿಕ್ ಸವಾಲುಗಳಿರ್ತವೆ. ಅದು ಕಾಲದ ಪ್ರವಾಹ ಹಾಗೇನೇ ಇರ್ತದೆ. ಆದರೆ ಪ್ರತಿಯೊಂದು ಕಾಲಘಟ್ಟದಲ್ಲೂ ಕೂಡ ಒಂದು ತಲೆಮಾರಿನ ಕುರಿತಾಗಿ ಹಿರಿಯ ತಲೆಮಾರು, ಹೊಸ ತಲೆಮಾರಿನ ಕುರಿತಾಗಿ ಹಿರಿಯ ತಲೆಮಾರು, ಒಂದು ಬಗೆಯ ವಿಷಾದ, ಒಂದು ಬಗೆಯ ಕೊರಗುಗಳು ಇದ್ದೇ ಇರ್ತವೆ. ಆದರೆ ನನಗೇನು ಅನ್ಸುತ್ತಂದ್ರೆ, ಈ ಕೊರಗುಗಳನ್ನು ಎದುರುಗೊಳ್ಳುವ ಸಾಮರ್ಥ್ಯವನ್ನು ನಾನು ಹೆಂಗೆ ಗಳಿಸ್ಕೊಳ್ತೇನೆ, ನಿಜವಾದ ಐತಿಹಾಸಿಕ ಪ್ರಜ್ಞೆಯೊಂದಿಗೆ, ನಿಜವಾದ ಸಾಂಸ್ಕೃತಿಕ ಪ್ರಜ್ಞೆಯೊಂದಿಗೆ, ನಿಜವಾದ ಪರಂಪರೆಯ ಆಲೋಚನಾ ಕ್ರಮಗಳ ಜೊತೆಗೆ ನಾನು ಭಿನ್ನವಾಗೋದಕ್ಕೆ ಟ್ರೈ ಮಾಡ್ತೇನೆ. ಅವಾಗ ನಾನೊಬ್ಬ ವರದಿಗಾರನಾಗಿದ್ದರೆ ಆ ವರದಿಗಾರಿಕೆಯ ಪರಂಪರೆಯ ಶ್ರೇಷ್ಠತೆಯನ್ನ ಇನ್ನಷ್ಟು ವಿಸ್ತಾರ ಮಾಡೋ ರೀತಿಯಲ್ಲೇ ಕೆಲಸ ಮಾಡ್ತೀನಿ. ಅಥವಾ ನಾನು ನಿರ್ದೇಶಕನಾದ್ರೆ, ಸಿನಿಮಾ ನಿರ್ದೇಶಕ ಆದರೆ ಆ ನಿರ್ದೇಶಕ ಪರಂಪರೆಯ ಅಷ್ಟು ಫೌಂಡೇಶನಲ್ ಆಸ್ಪೆಕ್ಟ್ಸ್ ಅನ್ನು ತುಂಬ ಚಂದ ಗೊತ್ತು ಮಾಡಿಕೊಂಡು ನಾನು ಅದನ್ನು ಎನ್ರಿಚ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅವಾಗ ಎಂಥದ್ದೇ ಸವಾಲುಗಳ ಇದ್ದಾಗಲೂ ಕೂಡ ನಾನು ನನ್ನ ಗಮ್ಯ ಏನಿರ್ತದೆ ಅಂದರೆ ಎನ್ರಿಚಡ್ ಟೆಕ್ಸ್ಟನ್ನು ಕಟ್ಟಿಕೊಡೋದರ ಕಡೆಗೆ ಇರ್ತದೆ. ನಾನು ಒಬ್ಬ ಬರಹಗಾರ ಆದರೆ ನಾನು ತುಂಬ ಭಿನ್ನವಾದ ಬರಹಗಳನ್ನು ಬರೀಬೇಕು ಅನ್ನುವಂಥ ಹಂಬಲ ಅದು ಜನಪರತೆಯ ಜೊತೆಗೇನೆ ಗುರುತಿಸ್ಕೊಂಡಿರ್ತದೆ. ಅವಾಗ ಅದು ಪ್ರಯೋಗಶೀಲತೆ ಅನಿಸುತ್ತೆ. ಅವಾಗ ಈ ಥರದ ಎಂಥದ್ದೇ ಸವಾಲುಗಳಿದ್ದರೂ ಕೂಡ ಆ ಗಟ್ಟಿಯಾಗಿರುವಂಥದ್ದನ್ನು ಕೊಡೋದಕ್ಕೆ ಸಾಧ್ಯ ಆಗ್ತದೆ, ಅದೇ ಶಾಶ್ವತವಾಗಿ ಉಳಿತದೆ ಅಂತ ಅನ್ಸುತ್ತೆ ನನಗೆ.
ಈಗ ನೀವು ಪತ್ರಿಕೋದ್ಯಮನ ನೀವು ಕೆಲಸ ಮಾಡ್ತಾನೆ ಮಕ್ಕಳಿಗೆ ಕಲಿಸೋಕೆ ಶುರು ಮಾಡ್ತೀರಾ. ಈಗಿನ ಮಕ್ಕಳಿಗೆ ನೀವು ಆ ವೃತ್ತಿಯಾಗಿ ಪತ್ರಿಕೋದ್ಯಮನ ಕಲಿಸುವಾಗ ಹೊಸ ತಲೆಮಾರಿನ ಜೊತೆ ನೀವು ಮಿಂಗಲ್ ಆಗ್ತಾನೆ ಇರ್ತೀರ. ಮತ್ತು ನೀವು ಹೇಳಿದ್ರಿ ಇಂದಿನ ತಲೆಮಾರು ಅಥವಾ ಹೊಸ ತಲೆಮಾರನ್ನು ನೋಡೋ ಬಗೆ ಹಾಗೆ ಇರುತ್ತೆ ಅಂತ. ಆದರೆ ಇವಾಗ ನಾನು ಕೂಡ ಹೊಸ ತಲೆಮಾರಿನ ಪತ್ರಿಕೋದ್ಯಮ ಓದಿ ಮೀಡಿಯಾಗೆ ಬಂದ ಮೇಲೆ ನಾವು ಎದುರಿಸೋ ಸವಾಲುಗಳಿರುತ್ತಲ್ಲ, ಇವಾಗ ನಮ್ಮ ಸುತ್ತಮುತ್ತಿನ ಮಕ್ಕಳನ್ನ ನೋಡುವಾಗ ಅಥವಾ ನಮ್ಮ ಜೊತೆ ಕೆಲಸ ಮಾಡೋ ಸಹೋದ್ಯೋಗಿಗಳನ್ನ ನಾನು ತುಂಬ ನೋಡುವಾಗ ಎಲ್ಲೋ ಒಂದು ಕಡೆ ನೀವು ಹೇಳ್ದಂಥ ಒಳನೋಟಗಳಾಗಲಿ, ಸಂವೇದನೆಗಳಾಗಲಿ, ಅಥವಾ ನಮ್ಮ ಹಿಂದಿನ ಅರಿವು ಅಂದರೆ ಅದು ನಡೆದು ಬಂದ ಹಾದಿ ಬಗ್ಗೆ ಅಷ್ಟರ ಮಟ್ಟಿಗೆ ತಿಳುವಳಿಕೆ ಇಲ್ಲದೆ ಅದೊಂದು ಫ್ಯಾಷನ್ ಅನ್ನೋ ಥರ ಬರೋರ ಸಂಖ್ಯೆ ಜಾಸ್ತಿ ಆಗ್ತಿದೆ. ನೀವು ಅದನ್ನು ಕಲಿಸುವಾಗ ಎದುರಿಸೋ ಸವಾಲುಗಳೇನು? ಯಾಕೆ ಈ ಥರ ಆಗ್ತಿದೆ, ಮಿಸ್ಗೈಡ್ ಆಗ್ತಿದೆ ಅನ್ಸುತ್ತೆ ಜನರೇಷನ್?
ನೀವು ಹೇಳುವ ವಿಸ್ಮೃತಿ ಎಲ್ಲ ಕಾಲದಲ್ಲೂ ಆಗತ್ತೆ. ಅಂದ್ರೆ ನಾವು ಪ್ರತಿ ಬ್ಯಾಚಲ್ಲಿ ಬಂದಾಗಲೂ ಕೂಡ ಒಂದು 30 ವಿದ್ಯಾರ್ಥಿಗಳಿದ್ರೆ ಒಂದು ಅದರಲ್ಲಿ 12-13 ವಿದ್ಯಾರ್ಥಿಗಳು ತುಂಬ ಸ್ಟ್ರಾಂಗ್ ಆಗಿ with the noble purpose they entered into the academic world. ಅವ್ರು ತುಂಬ ಒಂದು ಉದ್ದೇಶದೊಂದಿಗೆ ಬಂದಿರ್ತಾರೆ. ಕೆಲವರು ತುಂಬ ಸರ್ಟಿಫಿಕೇಟ್ ಉದ್ದೇಶಕ್ಕೆ ಬಂದಿರ್ತಾರೆ. ಆದರೆ ಆ ಉದ್ದೇಶಕ್ಕೆ ಬಂದರೂ ಕೂಡ by the end of their course they realise well, ನಾನು ನನ್ನ ವೃತ್ತಿಪರ ವಿಷನ್ ಅನ್ನು ಹೇಗೆ ಕಟ್ಕೊಳ್ಬೇಕು ಅನ್ನೋ ಸ್ಪಷ್ಟತೆಯೊಂದಿಗೆ ಬರ್ತಾರೆ. ನಮಗೇನು ಸವಾಲು ಅಂತಂದರೆ ತಂತ್ರಜ್ಞಾನನೇ ದೊಡ್ಡ ಸವಾಲಾಗುತ್ತೆ. ಪ್ರತಿ ಸಲ ನಾವು ಮಾಧ್ಯಮ ಕ್ಷೇತ್ರವನ್ನು ಕೇಂದ್ರೀಕರಿಸಿಕೊಂಡು ತರಗತಿಗಳನ್ನು ನಿರ್ವಹಿಸುವಾಗ ತಂತ್ರಜ್ಞಾನನೇ ಒಂದು ಮತ್ತೆ ಮತ್ತೆ ಸವಾಲನ್ನು ಎಸೆತಿರ್ತದೆ. ಯಾಕಂದರೆ ಹೊಸ ತಲೆಮಾರು ಏನು ಅಂದ್ಕೊಳ್ತದೆ ಅಂದರೆ ತಂತ್ರಜ್ಞಾನನೇ ಶ್ರೇಷ್ಠ ಅನ್ನುವ ಭ್ರಮೆಯಲ್ಲಿರ್ತದೆ.
ಹೌದು.
ಆ ತಂತ್ರಜ್ಞಾನವೇ ಶ್ರೇಷ್ಠ ಅನ್ನೋ ಭ್ರಮೆಯನ್ನು ಒಡೆದು ನಾವು ಥೆರಿಟಿಕಲ್ ಓರಿಯೆಂಟೇಷನ್ ಕೊಡುವ ಅನಿವಾರ್ಯತೆಯ ಜೊತೆಗಿರ್ತೀವಿ ನಾವು. ಅದನ್ನು ಆ ಅನಿವಾರ್ಯತೆಯನ್ನು ಮನಗಣಿಸುವ ಕಾಲಕ್ಕೆ ತುಂಬ ಸವಾಲುಗಳು ಎದುರಾಗ್ತವೆ. ತುಂಬ ಬೇಗ ಕನ್ವಿನ್ಸ್ ಮಾಡುವ ಸಾಧ್ಯತೆಗಳು ಇರ್ತವೆ. ಇನ್ನೊಂದು ಸಂದರ್ಭದಲ್ಲಿ ತುಂಬ ಪ್ರೊಲಾಂಗ್ ಆಗುತ್ತೆ. ಈಗ ಪೋಸ್ಟ್ ಕೋವಿಡ್ ಡ್ಯೂರೇಷನ್ ಇಯರ್ಸ್ ನೀವು ಗಮನಿಸಿದ್ರೆ ನಮಗೆ ಭಾಷಿಕವಾಗಿ ಅವರ ಕಲಿಕೆಯ ಯಾನವನ್ನು ವೇಗಗೊಳಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಅಂದರೆ ಕನ್ನಡದ ಭಾಷೆ ಆಗಿರ್ಬೋದು, ಇಂಗ್ಲೀಷ್ ಭಾಷೆ ಆಗಿರ್ಬೋದು, ಅವರ ಬರಹದ ಭಾಷೆಯನ್ನು ಗಟ್ಟಿಗೊಳಿಸುವ ಕಾಲಕ್ಕೆ, ಅವರನ್ನ ಮೌಲ್ಡ್ ಮಾಡುವ ಕಾಲಕ್ಕೆ ನಮ್ಗೆ ತುಂಬ ಸವಾಲುಗಳು. ಯಾಕಂದರೆ ಅವರಿಗೆ ಭಾಷೆಯ ಕುರಿತಾದ ಪ್ರಾಥಮಿಕ ಜ್ಞಾನವೇ ಇಲ್ಲದಿದ್ದಾಗ ನಿಮಗೆ ಜರ್ನಲಿಸ್ಟಿಕ್ ನೆರೇಟಿವ್ ಸ್ಟೈಲ್ಸನ್ನು ಹೆಂಗೆ ಹೇಳ್ಕೊಡ್ತೀರಿ ನೀವು? ಇದು ತುಂಬ ಚಾಲೆಂಜಿಂಗ್ ಟಾಸ್ಕ್, ಎಲ್ಲ ಮಾಧ್ಯಮ ಬೋಧಕರ ಸಮಸ್ಯೆ ಇದು. ಹಂಗಂತ ನಾವು ಏನು ಕಾನ್ಸಂಟ್ರೇಟ್ ಮಾಡ್ತೀವಿ ಮಾಧ್ಯಮ ತರಗತಿಗಳನ್ನು ನಿರ್ವಹಿಸೋಕಲ್ಲಿ ಕಾನ್ಸಂಟ್ರೇಟ್ ಏನು ಮಾಡ್ತೀವಿ ಅಂತಂದರೆ, ಒಂದು ಕಾಂಪ್ರಹೆನ್ಸಿವ್ ಫ್ರೇಮ್ ವರ್ಕನ್ನು ಅವರಿಗೆ ಕೊಟ್ಟು ಆ ವರದಿಗಾರಿಕೆಯ ಆಲೋಚನಾ ಕ್ರಮಗಳನ್ನು, ಆ ಮಾಡ್ಯೂಲ್ಸನ್ನು ಚರ್ಚೆ ಮಾಡ್ತಾ ಹೋಗ್ತೀವಿ. ದಿನನಿತ್ಯ ಪತ್ರಿಕೆಗಳನ್ನು ಓದಿಸುವಂಥ ಒಂದು ಒತ್ತಡವನ್ನು ಹಾಕ್ತೀವಿ. ಅದ್ರ ಮಧ್ಯೆ ಕೆಲವರು ಆ ಓರಿಯೆಂಟೇಷನ್ ಪಡೆಯೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಅವ್ರಿಗೇನಾಗುತ್ತೆ, ಆ ಭಾಷೆಯ ಕಲಿಕೆಯಲ್ಲಿ ಹಿನ್ನಡೆ ಆಗುತ್ತೆ. ಆ ಭಾಷೆಯ ಕಲಿಕೆಯಲ್ಲಿ ಹಿನ್ನಡೆ ಆದಾಗ ಬರಹದ ಮೇಲೂ ಕೂಡ ಪರಿಣಾಮ ಆಗ್ತದೆ. ನೀವು ಹೇಳಿದ್ರಲ್ಲ, ಹೊಸ ತಲೆಮಾರಿನ ಮಕ್ಕಳಿಗೆ ಯಾಕೆ ಭಿನ್ನವಾದ ಸಂವೇದನೆಗಳನ್ನು ಆಗು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಂದರೆ, ಅವರು ಮುಖ್ಯವಾಗಿ ನಮ್ಮ ಸಾಹಿತ್ಯದ ಓದಾಗಿರ್ಬೋದು ಅಥವಾ ಸಮಾಜಕ್ಕೆ ಸಂಬಂಧಪಟ್ಟಂಥ ಬರಹಗಳು, ಸಾಹಿತ್ಯದ ಓದನ್ನೇ ಮುಖ್ಯವಾಗಿಸ್ಕೊಳ್ಬೇಕಾದ ಅಗತ್ಯ ಇಲ್ಲ, ಇದ್ರೆ ಒಳ್ಳೆಯದು. ಆದರೆ ಸಮಾಜಕ್ಕೆ ಸಂಬಂಧಪಟ್ಟಂಥ, ಜನರಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ಬರಹಗಳ ಓದಿನ ಒಂದು ಪ್ರಾಥಮಿಕ ಜ್ಞಾನ ಇದ್ದರೆ ಅವರನ್ನು ತುಂಬ ಭಿನ್ನವಾಗಿ ಮೌಲ್ಡ್ ಮಾಡೋದಕ್ಕೆ ಸಾಧ್ಯ ಇದೆ. ನಮಗೀಗ ಹೊಸ ಕಾಲದ ದೊಡ್ಡ ಸವಾಲು ಏನಂತಂದರೆ, ಈ ಇತ್ತೀಚಿನ ವರ್ಷಗಳ ದೊಡ್ಡ ಸಮಸ್ಯೆ ಏನಂತಂದರೆ, ತಂತ್ರಜ್ಞಾನದ ಮೇಲಿನ ಅವಲಂಬನೆ, ಮೊಬೈಲ್ ಆಗಿರ್ಬೋದು, ಬೇರೆ ಬೇರೆ ಒಂದು ತಾಂತ್ರಿಕ ಪರಿಕರಗಳ ಮೇಲಿನ ಅತಿಯಾದ ಅವಲಂಬನೆ ಇದೆಯಲ್ಲ, ಹೊಸ ತಲೆಮಾರಿನ ಏನು ಬಡ್ಡಿಂಗ್ ಜರ್ನಲಿಸ್ಟ್ ಅಂತ ನಾವೇನು ಕರಿತೀವಿ, ನಮ್ಮ ವಿದ್ಯಾರ್ಥಿಗಳು ಬರ್ತಾರಲ್ಲ, ಅವರಿಗೆ ಅವರನ್ನು ಪ್ಯಾಸಿವ್ ಮಾಡಿದೆ ಅಂತ ತಂತ್ರಜ್ಞಾನ. ಅವರನ್ನ ಆ್ಯಕ್ಟಿವ್ ಮಾಡಬೇಕಾಗಿತ್ತಲ್ಲ. ಗಾಂಧಿ ಅಂಥವರು ತಂತ್ರಜ್ಞಾನವನ್ನು ವಿರೋಧ ಮಾಡಿದ್ದು ಈ ಕಾಂಟೆಕ್ಸ್ಟಲ್ಲಿ ಅತಿಯಾದ ಅವಲಂಬನೆಯನ್ನು ಗಾಂಧಿಯವರು ವಿರೋಧ ಮಾಡಿದ್ರು. ಯಾಕೆಂತಂದರೆ ನಾವು ತಂತ್ರಜ್ಞಾನದ ಮೇಲೆ ಅತಿಯಾದ ಅವಲಂಬನೆ ಆಗಿಬಿಟ್ರೆ ಅದರ ನಿಯಂತ್ರಣದಲ್ಲಿ ನಾವಿರ್ತೀವಿ. ಇವತ್ತು ಆಗ್ತಾ ಇರೋದು ಅದೇನೆ. ನಮ್ಮ ಹೊಸ ತಲೆಮಾರಿನ ಭಾಷೆ ಸರಿ ಇಲ್ಲ, ಅವರು ತುಂಬ ಭಿನ್ನವಾಗಿ ಯೋಚನೆ ಮಾಡ್ತಾರೆ, ತುಂಬ ಉಡಾಫೆಯಾಗಿ ಮಾತಾಡ್ತಾರೆ.
ಯಾವುದ್ರದೇ ಆಳವಾದ ಜ್ಞಾನ ಇರೋದಿಲ್ಲ.
ಯಾಕೆ ಇಲ್ಲ ಅಂತಂದ್ರೆ ತಂತ್ರಜ್ಞಾನನೇ ಶ್ರೇಷ್ಠ ಅಂತಂದಾಗ ಅಂದುಕೊಂಡಾಗ ಈ ಥರದ ಸಮಸ್ಯೆಗಳಾಗ್ತವೆ. ಹಾಗಾಗಿ ನಮಗೆ ತಂತ್ರಜ್ಞಾನದ ಮುಖಾಂತರ ಬರುವಂಥ ಜ್ಞಾನ ಕೂಡ ಇಂಪಾರ್ಟೆಂಟು. ಆದರೆ ಅದನ್ನು ನಾವು ಹೆಂಗೆ ಸ್ವೀಕಾರ ಮಾಡ್ಕೊಳ್ಬೇಕು ಅನ್ನುವ ಒಂದು ಸ್ಪಷ್ಟ ಪ್ರಜ್ಞೆ ಇಲ್ಲದಿದ್ದಾಗ ಈ ದ್ವಂದ್ವಗಳು, ಈ ವಿಸ್ಮೃತಿ ಬರ್ತದೆ.